ಏಮ್ಸ್ಗಳನ್ನ ಇವತ್ತು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಬಹುಶಃ ಈ ದೇಶದಲ್ಲಿ ಯಾರಾದರೂ ಒಬ್ಬ ಏಕೈಕ ವ್ಯಕ್ತಿ ಇದ್ರೆ ಅದು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು ಅನ್ನುವಂಥದ್ದನ್ನ ನಾವು ಇಂಥ ಬಹಿರಂಗ ಸಭೆಗಳಲ್ಲಿ ಘಂಟಾಘೋಷವಾಗಿ ಇವತ್ತು ನಾವು ಹೇಳಬೇಕಾಗ್ತದೆ. ಅಂತ ಒಳ್ಳೆ ಕೆಲಸಗಳನ್ನ ಮಾಡಿರ್ತಕ್ಕಂಥದ್ದು. ಜೊತೆಗೆ ಇವತ್ತು 60 ವರ್ಷಗಳಲ್ಲಿ ಸ್ವಾತಂತ್ರ್ಯ ಬಂದ ನಂತರ ರಾಷ್ಟ್ರೀಯ ಹೆದ್ದಾರಿಗಳನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಇವತ್ತು 91,000 ಕಿಲೋಮೀಟರ್ ನಿರ್ಮಾಣ ಮಾಡಿದ್ದು ಹಿಂದಿನ ಸರ್ಕಾರಗಳು. ಆದ್ರೆ ನರೇಂದ್ರ ಮೋದಿ ಅವರು 2014ರಿಂದ ಇಲ್ಲಿಯವರೆಗೆ ಮಾಡಿರ್ತಕ್ಕಂಥದ್ದು ಕೇವಲ 10 ವರ್ಷದಲ್ಲಿ 55,000 ರಾಷ್ಟ್ರೀಯ ಹೆದ್ದಾರಿ ರಸ್ತೆಗಳನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಕೀರ್ತಿ ಈ ದೇಶದಲ್ಲಿ ಯಾರಿಗಾದ್ರೂ ಇದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ. ಇವತ್ತು ಶತಾಬ್ದಿ ಟ್ರೈನ್ಗಳು ಸುಮಾರು 75ಕ್ಕಿಂತ ಹೆಚ್ಚು ಶತಾಬ್ದಿ ಟ್ರೈನ್ಗಳು ಇಡೀ ದೇಶದಲ್ಲಿ ಇವತ್ತು ಬಿಟ್ಟಿದ್ದಾರೆ. ಹೊಸ ರೈಲ್ವೆ ಲೈನ್ಗಳನ್ನ ಮಾಡಿರ್ತಕ್ಕಂಥದ್ದು, ಹೊಸ ರೈಲ್ವೆ ಕೊಟ್ಟಿರ್ತಕ್ಕಂಥದ್ದು, ಮತ್ತೆ ಇವತ್ತು ಗೂಡ್ಸ್ ರೈಲ್ಗಳನ್ನ ಅಂದ್ರೆ ಪ್ಯಾಸೆಂಜರ್ ರೈಲ್ಗಳಿಗೆ ಎಲ್ಲೂ ಅಲ್ಲಲ್ಲಿ ಮಧ್ಯೆ ಮಧ್ಯೆ ನಿಲ್ಲಿಸಿ ಹೋಗುವಂತದ್ದು ಆಗ್ಬಾರ್ದು, ಸರಾಗವಾಗಿ ಪ್ಯಾಸೆಂಜರ್ಸ್ಗೆ ತೊಂದರೆ ಆಗ್ಬಾರ್ದು ಅಂತ ಹೇಳಿ ಗೂಡ್ಸ್ಗೆ ಪ್ರತ್ಯೇಕ ರೈಲ್ವೆ ಲೈನ್ಗಳನ್ನು ಮಾಡಿರ್ತಕ್ಕಂಥದ್ದು. ಈ ರೀತಿ ಅನೇಕ ಅಭಿವೃದ್ಧಿ ಕಾರ್ಯಗಳಲ್ಲಿ ಇವತ್ತು ನರೇಂದ್ರ ಮೋದಿ ಅವರು ಮುಂಚೂಣಿಯಲ್ಲಿದ್ದಾರೆ. ಹಾಗಾಗಿ ಇವತ್ತು ನರೇಂದ್ರ ಮೋದಿ ಅವರು 3ನೇ ಬಾರಿ ದೇಶದಲ್ಲಿ ಪ್ರಧಾನಮಂತ್ರಿಗಳಾಗಬೇಕಾಗಿದೆ. ಅವರು 3ನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕು ಅಂದ್ರೆ ಇವತ್ತು ನಮ್ಮ ಮುಂದೆ ಬಂದಿರತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ಮಲ್ಲೇಶ್ ಬಾಬು ಅವರನ್ನ ನೀವು ನಿಮ್ಮ ಮತದಾನ ಕೇಂದ್ರಕ್ಕೆ 26ನೇ ತಾರೀಕು ಬೆಳಗ್ಗೆ 7ರಿಂದ ಸಂಜೆ 6 ಗಂಟೆವರೆಗೂ ನಿಮ್ಮ ಮತದಾನ ಕೇಂದ್ರಕ್ಕೆ ಹೋಗಿ ನಿಮ್ಮ ಮತದಾನ ಕೇಂದ್ರದಲ್ಲಿ ಮಲ್ಲೇಶ್ ಬಾಬು ಅವರ ಕ್ರಮ ಸಂಖ್ಯೆ 2, ಮಲ್ಲೇಶ್ ಬಾಬು ಅವರ ಗುರುತು ತೆನೆ ಹೊತ್ತ ಮಹಿಳೆಯ ಗುರುತು, ಆ ತೆನೆ ಹೊತ್ತ ಮಹಿಳೆಯ ಗುರುತಿಗೆ ನಿಮ್ಮ ಅಮೂಲ್ಯವಾದಂತಹ ಪವಿತ್ರವಾದಂತಹ ಒಂದು ಮತವನ್ನ ನೀವು ದಾನ ಮಾಡಿ ಮಲ್ಲೇಶ್ ಬಾಬು ಅವರು ಲೋಕಸಭಾ ಸದಸ್ಯರಾಗ್ತಾರೆ. ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು 3ನೇ ಬಾರಿ ಪ್ರಧಾನಮಂತ್ರಿಗಳಾಗ್ತಾರೆ. ದೇಶ ಸುರಕ್ಷವಾಗಿರ್ತದೆ. ದೇಶ ಇವತ್ತು ನಮ್ಮ ಭಾರತ ದೇಶ ಅಭಿವೃದ್ಧಿಯ ಪಥದಲ್ಲಿ ಮುಂದೆ ಹೋಗುತ್ತೆ. ಹಾಗಾಗಿ ನೀವು ಎಲ್ಲರೂ ಕೂಡ ಈ ಸಭಾಂಗಣದಿಂದ ಹೊರಗುವ ಮೊದಲು ನೀವು ಸಂಕಲ್ಪ ಮಾಡಿ ಮಲ್ಲೇಶ್ ಬಾಬು ಅವರನ್ನ ಗೆಲ್ಲಿಸುವ ಮೂಲಕ ನಾವು ನರೇಂದ್ರ ಮೋದಿ ಅವರನ್ನ 3ನೇ ಸಾರಿ ಪ್ರಧಾನಮಂತ್ರಿಗಳನ್ನ ಮಾಡ್ತೇವೆ ಅನ್ನುವಂಥ ಸಂಕಲ್ಪವನ್ನು ಮಾಡಿಕೊಂಡು ನಾವು ಇವತ್ತು ಹೋಗಬೇಕಾಗಿದೆ. ಲೋಕಸಭಾ ಚುನಾವಣೆ, ಇದು ಲೋಕಸಭಾ ಚುನಾವಣೆ ಅಂತ ಹೇಳಿದ್ರೆ ಭಾರತ ದೇಶದ ಒಂದು ಭದ್ರತೆಯಿಂದ ಒಂದು ಸುಭದ್ರತೆಯ ಒಂದು ಕೂಡಿರಬೇಕಾಗಿರ್ತಕ್ಕಂಥ ಒಂದು ಚುನಾವಣೆ. ದೇಶದ ಭದ್ರತೆಗಾಗಿ ಈ ಚುನಾವಣೆಯಲ್ಲಿ ನಾವು ಯಾರನ್ನ ಆಯ್ಕೆ ಮಾಡಬೇಕು ಅನ್ನುವಂಥದ್ದು ಬಹಳ ಮಹತ್ವದ್ದು. ಕಳೆದ 10 ವರ್ಷಗಳಿಂದ ನೀವು ಅಂಕಿಅಂಶಗಳನ್ನ ನೋಡಿ, ಕಳೆದ 10 ವರ್ಷಗಳಿಂದ ಗಡಿ ವಿಚಾರಗಳಲ್ಲಿರ್ಬೋದು ಮತ್ತು ಭದ್ರತೆಯ ದೃಷ್ಟಿಯಿಂದ ಅದರ ಹಿಂದೆ ಏನೆಲ್ಲ ಆಗ್ತಾ ಇತ್ತು, ಎಷ್ಟು ಜಮ್ಮು ಕಾಶ್ಮೀರದ ಕಡೆ ಇರ್ಬೋದು, ಚೈನಾ ಭಾಗದ ಗಡಿಯಲ್ಲಿರ್ಬೋದು, ಬಾಂಗ್ಲಾದೇಶದ ಗಡಿಯಲ್ಲಿರ್ಬೋದು, ನೇಪಾಳ ಗಡಿಯಲ್ಲಿ ಇರ್ಬೋದು, ಇವೆಲ್ಲಲ್ಲಿ ಎಲ್ಲ ಕೂಡ ಇವತ್ತು ಆತಂಕವಾದಿಗಳು, ಟೆರರಿಸ್ಟ್ಗಳು ಯಾವ ರೀತಿ ನುಸುಳಿ ಬೇಲಿ ಆಡಿ ಬಂದು ಏನೇನ್ ಮಾಡ್ತಾ ಇದ್ರು ಅನ್ನುವಂಥದ್ದು. ಆದ್ರೆ ನೀವು ಅಂಕಿಅಂಶಗಳನ್ನ ನೀವು ತಗೊಳ್ಳಿ, ಕಳೆದ 10 ವರ್ಷಗಳಿಂದ ಅದು ಎಷ್ಟು ಗಣನೀಯವಾಗಿ ಇವತ್ತು ಕೆಳಗೆ ಬಂದಿದೆ ಅಂತ ಹೇಳಿದ್ರೆ, ಬಹುಶಃ ನಿಜವಾಗ್ಲೂ ಕೂಡ ಇವತ್ತು ದೇಶಕ್ಕೆ ನರೇಂದ್ರ ಮೋದಿ ಅನ್ನುವಂಥವರು ಮತ್ತೊಮ್ಮೆ 3ನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕು ಅಂತ ಹೇಳಿದ್ರೆ, ದೇಶದ ಭದ್ರತೆಯ ವಿಚಾರದಿಂದಾಗಿ ಇವತ್ತು ನರೇಂದ್ರ ಮೋದಿ ಅವರು 3ನೇ ಬಾರಿಗೆ ಪ್ರಧಾನಮಂತ್ರಿಗಳಾಗಬೇಕಾಗಿದೆ. ಅವರು 3ನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿದ್ರೆ, ಇವತ್ತು ಈ ಚುನಾವಣೆಯಲ್ಲಿ ನಮ್ಮ ಎರಡು ಮೈತ್ರಿ ಪಕ್ಷಗಳ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರು, ಮಲ್ಲೇಶ್ ಬಾಬು ಅವರನ್ನ ನಾವು ಇಲ್ಲಿ ಆಯ್ಕೆ ಮಾಡಿದ್ರೆ ನರೇಂದ್ರ ಮೋದಿ ಅವರು 3ನೇ ಬಾರಿ ಪ್ರಧಾನಮಂತ್ರಿಗಳಾಗ್ತಾರೆ. ಮತ್ತು ಎರಡನೇದು, ಈ ದೇಶ ಸುರಕ್ಷಿತವಾಗಿರ್ಬೇಕು, 140 ಕೋಟಿ ಜನ ಇವತ್ತು ನೆಮ್ಮದಿಯಿಂದ ಇರಬೇಕು, ಸುರಕ್ಷಿತವಾಗಿರ್ಬೇಕು ಅಂತ ಹೇಳಿದ್ರೆ, ಬಹುಶಃ ಇವತ್ತು ಈ ಚುನಾವಣೆಯಲ್ಲಿ ನಾವು ಮಲ್ಲೇಶ್ ಬಾಬು ಅವರನ್ನ ಆಯ್ಕೆ ಮಾಡಿದ್ರೆ ಮಲ್ಲೇಶ್ ಬಾಬು ಅವರು ಲೋಕಸಭಾ ಸದಸ್ಯರಾಗ್ತಾರೆ ಮತ್ತು ನರೇಂದ್ರ ಮೋದಿ ಅವರು 3ನೇ ಬಾರಿ ಪ್ರಧಾನಮಂತ್ರಿಗಳಾಗ್ತಾರೆ. ಮತ್ತು ಮೂರನೇದು ದೇಶದ ಅಭಿವೃದ್ಧಿ. ಇವು ದೇಶದ ಅಭಿವೃದ್ಧಿ ಕಳೆದ 10 ವರ್ಷಗಳಿಂದ ಏನೆಲ್ಲ ಅಭಿವೃದ್ಧಿ ಆಗಿದೆ, ಕಳೆದ 60 ವರ್ಷಗಳಲ್ಲಿ ಏನಾಗಿದೆ ಅನ್ನುವಂಥದ್ದನ್ನ ಕೂಡ ನಾವು ಯೋಚನೆ ಮಾಡಬೇಕಾಗ್ತದೆ.